ಬಟ್ ನೀವು ಹೇಳಿದ್ correct, any part of the body ಆಗಲಿ cancer ಅನ್ನೋ ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ ಓಕೆ, ಈಗ ಡಿಫ್ರೆಂಟ್ ಡಿಫ್ರೆಂಟ್ cancer ಟೈಪ್ಸ್ ಇರೋದ್ರಿಂದಾಗಿ ಪ್ರತಿಯೊಂದು ಕ್ಯಾನ್ಸರ್ಗೂ ತನ್ನದೇ ಆದಂಥ ಗುಣಲಕ್ಷಣಗಳು ಅಂತಿರ್ತವ.
ಕರೆಕ್ಟ್.
ಹೇಗೆ ಅದು ಗುಣಲಕ್ಷಣಗಳನ್ನು ನಾವು ಫೈಂಡ್ ಔಟ್ ಮಾಡ್ಕೊಳ್ಳೋದು ಅಂತ, ಡಯಾಗ್ನೋಸ್ ಮಾಡ್ಕೊಳ್ಳೋದು ಹೇಗೆ?
ಕರೆಕ್ಟ್. ಸೊ ಈಗ ನಾವು ಫಾರ್ ಎಕ್ಸಾಂಪಲ್ ಚರ್ಮದ್ದು cancer ಅಂತ ಅಂದ್ಕೊಳ್ಳಿ. ಸುಮಾರು ವರ್ಷಗಳಿಂದ ನನಗೆ ಒಂದು ಕೈ ಮೇಲೆ ಒಂದು ಮಚ್ಚೆ ಇದೆ.
ಹ್ಞೂ
ಈ ಮಚ್ಚೆದು ಸೈಜು ಸಡನ್ನಾಗಿ ದೊಡ್ಡದಾಯಿತು ಅಥವಾ ಅದರದ್ದು ಶೇಪು ಚೇಂಜ್ ಆಗೋಯ್ತು ಅಂತಾದರೆ ಇದು ಒಂದು ಕ್ಯಾನ್ಸರ್ದು, ಇದು ಚರ್ಮದ್ದು ಕ್ಯಾನ್ಸರ್ದು ಒಂದು ಲಕ್ಷಣವಾಗಿರ್ಬೋದು.
ಹ್ಞೂ ಹ್ಞೂ ಅಂದರೆ ಓವರ್ the period ಒಂದು ಹಾರ್ಡ್ಲಿ ಒಂದು ಮೂರು ತಿಂಗಳಲ್ಲಿ ಚೇಂಜಸ್ ಆಗೋಯ್ತು ಅಂತ.
ಅದು ಮೂರು ತಿಂಗಳಲ್ಲೂ ಆಗ್ಬೋದು, ಓವರ್ ಪಿ ಅದು over a period of time one year two ಇಯರ್ಸಲ್ಲೂ ಆಗ್ಬೋದು. ಸಾಮಾನ್ಯವಾಗಿ ಆ ಮಚ್ಚೆಗಳು ನೀವು ಹುಟ್ಟಿದಾಗ ಹೆಂಗಿರುತ್ತೋ ಕೊನೆಯವರೆಗೂ ಹಾಗೆ ಇರುತ್ತೆ. ಬಟ್ ಆ ಮಚ್ಚೆಯಲ್ಲಿ ಚೇಂಜ್ ಆದರೆ ಅದು ಒನ್ ರೀಸನ್. ಈಗ ಅಪರ್ಣದ್ದು ಇದು ಬಗ್ಗೆ ಬಂದರೆ ಶ್ವಾಸಕೋಶದ್ದು cancer ಅಂತ ಆದರೆ ಅದಕ್ಕೆ ಅನ್ನೋ ಲಕ್ಷಣಗಳು ಕೆಮ್ಮು. ನಮಗೆ ಕೆಮ್ಮು ಅನ್ನೋದು ತುಂಬ ಸಾಮಾನ್ಯವಾಗಿದ್ದು ಒಂದು ಕಾಯಿಲೆ, ರೋಗ ಬರುತ್ತೆ ಹೋಗುತ್ತೆ. ಬಟ್ ತಿಂಗಳಗಟ್ಟಲೆ ಕೆಮ್ಮಿತ್ತು, ಸರಿ ಹೋಗ್ತಾ ಇಲ್ಲ, ಅಥವಾ ಕೆಮ್ಮಿದಾಗ ನಾವು ಫಿಲಿಮಲ್ಲೆಲ್ಲ ನೀವು ಹೇಳಿರೋ ಥರ ನೋಡಿದಾಗ ರಕ್ತ ಬರ್ತಿದೆ, ಹಂಗಿತ್ತು ಅಂತ ಆದರೆ, ಅಥವಾ ಅನ್ಇಂಟೆನ್ಷನಲ್ ವೆಯ್ಟ್ ಲಾಸ್ ಅಂತೀವಿ. ಅಂದರೆ ನಾವು ಪ್ರಯತ್ನ ಪಡೆದೇನೆ ನಮ್ಮ ದೇಹದ ತೂಕ ಕಮ್ಮಿ ಆಗ್ತಾ ಇತ್ತು ಅಂತ ಆದರೆ could be a sign of cancer. ಅಥವಾ ಈಗ ಕರುಳದು cancer ಅಂತ ಅಂದರೆ ಮೋಷನ್ನಿಗೆ ಹೋಗಬೇಕಾದ್ರೆ ರಕ್ತ ಬೀಳ್ತಿದೆ ಅಂತಂದರೆ it could be a sign. ಅಥವಾ ಹೊಟ್ಟೆ ಹಸುವು ಕಮ್ಮಿ ಆಗಿದೆ ಅಂತಾದರೆ, ಅಥವಾ ನಾನು ಊಟ ಮಾಡೋ ಪ್ರಮಾಣ ಕಮ್ಮಿ ಆಗ್ತಾ ಇದೆ, ನಂಗೆ ಹೊಟ್ಟೆ ಹಸಿತಾ ಇಲ್ಲ, ಇದು ನಾನು ಇದು ಟೂ ಡಿಫ್ರೆಂಟ್ ಆಸ್ಪೆಕ್ಟ್ಸ್. ಒಂದು, ನಾನು ಬಾಡಿ ಫಿಟ್ನೆಸ್ಸಿಗೋಸ್ಕರ ಡಯಟಿಂಗ್ ಮಾಡಿ ಕಮ್ಮಿ ಮಾಡೋದಲ್ಲ, ನಂಗೆ ಹೊಟ್ಟೆ ಹಸಿತಾನೇ ಇಲ್ಲ ಆ್ಯಂಡ್ ನಾನು ತಿನ್ನೋ ಪ್ರಮಾಣ ಕಮ್ಮಿ ಆಗ್ತಾ ಇದೆ, ತೂಕ ಕಡಿಮೆ ಆಗ್ತಾ ಇದ್ದೀನಿ ಅಂತಾದರೆ these are some of the signs. ಈಗ ಅಥವಾ ಮುಟ್ಟು ನಿಂತ ಮೇಲೆ ಹೆಂಗಸರಿಗೆ ನಿಂತ ನಂತರನೂ ಈಗ ಐವತ್ತು ವಯಸ್ಸು ಐವತ್ತೈದು ವರ್ಷದ್ದು ಹೆಂಗಸಿಗೆ ಬ್ಲೀಡಿಂಗ್ ಶುರುವಾಯಿತು ಅಂತಾದರೆ ಅದು ಗರ್ಭಕೋಶದ್ದು ಕ್ಯಾನ್ಸರ್ದು ಒಂದು ಲಕ್ಷಣವಾಗಿರ್ಬೋದು. ಹಾಗೆ ಸೊ ಒಂದೊಂದು, ಅಥವಾ ಲಿವರ್ cancer ಅಂತ ಮಾತಾಡಿದ್ರೆ ಕಾಮಾಲೆ, ಜಾಂಡಿಸ್ ಬರೋದು. ಬಟ್ ಈ ವಿಷಯ ಕೇಳಿದ್ಮೇಲೆ ಹಂಗನ್ಬಿಟ್ಟು ಎಲ್ಲ ಕಾಮಾಲೆನೂ ಜಾ ಕ್ಯಾನ್ಸರ ಅಲ್ಲ. ಮೋಷನಲ್ಲಿ ರಕ್ತ ಬಿದ್ದಿದ ತಕ್ಷಣ ಅದು ಕ್ಯಾನ್ಸರ ಅಲ್ಲ ಅಲ್ಲ ಅದು ಒಂದು ನಮ್ಮನ್ನು ಒಂದು ಡಾಕ್ಟರನ್ನು ಭೇಟಿ ಆಗಬೇಕು ಅಂತ ನಮಗೊಂದು ಸಿಗ್ನಲ್ ಕೊಡುತ್ತೆ ಅಷ್ಟೇ.
ಅಲ್ಲ ಸಿಗ್ನಲ್ ಕೊಡುತ್ತೆ,
ನೀವು ಬಂದು ಭೇಟಿ ಆಗಬೇಕು. ಅದು ಸಿಂಪಲ್ ಪ್ರಾಬ್ಲಮ್ ಆಗು ಇರ್ಬೋದು, ಈ ಇಷ್ಟು ಈ ಥರದ್ದು ಸೀರಿಯಸ್ ಪ್ರಾಬ್ಲಮ್ದು ಫಸ್ಟ್ ಸೈನ್ ಆಗಿ ಕೂಡ ಇರಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.